ಕಲಿಬೇಕು, ನಿಮ್ದೆಲ್ಲ ಗೊತ್ತಿದೆ ನಮಗೆ.
ಹಾಂ ಸರಿ.
ಮೊದಲು MRP rate ಏನಿದೆ ಅದೇ ರೇಟಿಗೆ ನೀವು ಕೊಡಬೇಕು. ಆ ರೇಟಲ್ಲಿ ನೀವು ನಡೆಸೋಕ್ಕಾದ್ರೆ ಸೊಸೈಟಿ ನಡೆಸ್ರಿ, ಇಲ್ಲ ನೀವು ಇಲ್ಲಿಂದ ಟ್ರಾನ್ಸ್ಫರ್ ತಗೊಂಡೋಗ್ರಿ. ಗೊತ್ತಾಯ್ತಲ್ಲ? ಕೊಡ್ಬೋದು. ಸೊ ಇವತ್ತು ಯೂರಿಯಾ ಗೊಬ್ಬರದ ಸಮಸ್ಯೆ ಇದೆ. ಯೂರಿಯಾ ಗೊಬ್ಬರ ಏನ್ ರೇಟಿಗೆ ಕೊಡ್ತಾ ಇದ್ದಾರೆ ಕೇಳ್ತೀನಿ. ನೀವು ಬೇಡ, ನೀವು ಅಧಿಕಾರಿಗಳಲ್ಲ, ಅಧಿಕಾರಿಗಳು ಹೇಳ್ಬೇಕು. ಅಧಿಕಾರಿಗಳು ಒಂದ್ ಸರ್ ತಪ್ಪು ತಿಳ್ಕೊಬೇಡಿ.
ಸರ, 300 ರೂಪಾಯಿ ಮಾರಿ.
300 ರೂಪಾಯಿ. ನಿಮ್ಗೆ MRP ಎಷ್ಟಿದೆ ರೀ?
266 ರೂಪಾಯಿ.
266 ರೂಪಾಯಿ ಇದೆ. 50 ಪೈಸೆ. ಓಕೆ, 267 ರೂಪಾಯಿ ಇದೆ. ಮತ್ತೆ ಎಕ್ಸ್ಟ್ರಾ ಯಾಕೆ ತಗೊಳ್ತೀವಿ? ಎಕ್ಸ್ಟ್ರಾ ಎಷ್ಟಾಯ್ತು ಅಲ್ಲಿಗೆ? ಒಂದ್ ನಿಮಿಷ ರೀ, ಎಕ್ಸ್ಟ್ರಾ ಎಷ್ಟಾಯ್ತು?
ಇನ್ನು 32 ರೂಪಾಯಿ.
33 ರೂಪಾಯಿ. 33.
33 ರೂಪಾಯಿ ದುಡ್ಡು ಒಂದು ಚೀಲಕ್ಕೆ ಎಕ್ಸ್ಟ್ರಾ ಆಗತ್ತಾ ಟ್ರಾನ್ಸ್ಪೋರ್ಟೇಷನ್? ಸೊ ಆ ಥರ ನಿಮಗೆ ಸಮಸ್ಯೆ ಏನಪ್ಪಾ, ಸೊಸೈಟಿಯಲ್ಲಿ ನೀವು MRP ದುಡ್ಡಿಗೆ ಕೊಡೋಕ್ಕಾಗಲ್ಲ.
MRP ದುಡ್ಡು.
MRP ದುಡ್ಡಿಗೆ ರೈತರಿಗೆ ಗೊಬ್ಬರ ಕೊಡೋಕ್ಕಾಗಲ್ಲ ನಿಮಗೆ.
ಅಲ್ಲ ಸರ್, ಬಾಡಿಗೆ ಕೊಟ್ಟು ತಂದಿರ್ತೇವಲ್ಲ ಸರ್.
ಬಾಡಿಗೆ ಬೇಡ, ನೀನ್ ಬಾಡಿಗೆ ಯಾವ ಚಂದಕ್ಕೆ ತಂದು ಕೊಟ್ಟಿರ್ತೀಯ? ಧರ್ಮಕ್ಕೆ ಮಾಡ್ತಾ.